ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಕಡೆಗೂ mandya ಲೋಕಸಭಾ ಕ್ಷೇತ್ರ ಯಾರ ಪಾಲಿಗೆ ಅನ್ನೋದರ ಕುತೂಹಲಕ್ಕೆ ತೆರೆಬಿದ್ದಿದೆ. ಮಂಡ್ಯದಲ್ಲಿ ಈ ಬಾರಿ congress ವರ್ಸಸ್ jds ಚುನಾವಣೆ ನಡೆಯಲಿದೆ. ಈ ಮೂಲಕ ಮತ್ತೊಮ್ಮೆ ಮಂಡ್ಯದ ಕಣ ರಂಗೇರಿದೆ. ಯಾಕಂದರೆ ಈ ಬಾರಿ ಅಲ್ಲಿ ಸ್ಪರ್ಧೆಗೆ ಮುಂದಾಗಿರೋದು ಮಾಜಿ ಮುಖ್ಯಮಂತ್ರಿ hdkumaraswamy. ಗೆಳೆಯರೆ, ಹಾಗಾದರೆ ಮಂಡ್ಯದ ಕಣ ಹೇಗಿದೆ? ಅಲ್ಲಿ ಕುಮಾರಸ್ವಾಮಿ ಅವರ ಗೆಲುವು ಅಷ್ಟೊಂದು ಸುಲಭನಾ? congress ಅಭ್ಯರ್ಥಿ ವೆಂಕಟರಮಣೇಗೌಡರ ಹಣಬಲದ ಮುಂದೆ ಕುಮಾರಸ್ವಾಮಿ ಅವರನ್ನ ಮಂಡ್ಯದ ಜನ ಸ್ವೀಕರಿಸ್ತಾರ? ಇಡೀ ಸರ್ಕಾರವೇ congress ಅಭ್ಯರ್ಥಿಯ ಬೆನ್ನಿಗೆ ನಿಂತಿರೋದು ಕುಮಾರಸ್ವಾಮಿ ಅವರಿಗೆ ತೊಡಕನ್ನು ಉಂಟು ಮಾಡುತ್ತಾ? ಹಾಗೆಯೇ HDK ವಿರೋಧಿಗಳೆಲ್ಲ ಅವರ ವಿರುದ್ಧ ಹೇಗೆ ಚಕ್ರವ್ಯೂಹವನ್ನು ರಚನೆ ಮಾಡಿದ್ದಾರೆ, ಅದಕ್ಕೆ ಕುಮಾರಸ್ವಾಮಿ ಅವರ ಪ್ರತಿತಂತ್ರ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, ಲೋಕಸಭಾ ಚುನಾವಣೆಗೆ mandya ಕಣ ಸಿದ್ಧಾಗಿದೆ. ಈ ಬಾರಿ jds ಹಾಗೂ bjp ನಡುವೆ ಮೈತ್ರಿ ಏರ್ಪಟ್ಟಿರೋದ್ರಿಂದ ಈ ಕ್ಷೇತ್ರ ಯಾರಿಗೆ ಸಿಗಲಿದೆ ಅನ್ನೋ ಕುತೂಹಲ ತುಂಬಾನೇ ಹೆಚ್ಚಾಗಿತ್ತು. ಪಕ್ಷೇತರ ಸಂಸದೆ sumalatha bjpಗೆ ಬೆಂಬಲವನ್ನು ಕೊಟ್ಟಿದ್ರು. ಹೀಗಾಗಿ bjp ಕೂಡ ಆ ಕ್ಷೇತ್ರವನ್ನ ನಮಗೆ ಬಿಟ್ಟುಕೊಡಿ ಅಂತ ಹಠ ಹಿಡಿದಿತ್ತು. sumalatha ಅಂತೂ ದೆಹಲಿ ಮಟ್ಟದಲ್ಲಿ ಸಾಕಷ್ಟು ಲಾಬಿ ಮಾಡಿದ್ರು, ಪ್ರಧಾನಿಯವರನ್ನ ಭೇಟಿ ಮಾಡಿದ್ರು, ಅಮಿತ್ ಶಾ, JP ನಡ್ಡಾರನ್ನ ಭೇಟಿ ಮಾಡಿ ಟಿಕೆಟ್ ತನಗೆ ಕೊಡುವಂತೆ ಬೇಡಿಕೆಯನ್ನು ಕೂಡ ಇಟ್ಟರು. ಆದರೆ ಅಲ್ಲಿ ಎಲ್ಲಾ ಪ್ರಯತ್ನಗಳು ಕೂಡ ವಿಫಲ ಆದಂತೆ ಕಂಡಿವೆ. ಯಾಕಂದ್ರೆ bjp ಈ ಬಾರಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಲೇಬೇಕು, ಅದು ಕೂಡ ಪ್ರಚಂಡ ಬಹುಮತವನ್ನ ಪಡೆದು ಅನ್ನೋ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಟ್ಟಿದೆ. ಹೀಗಾಗಿ bjp ಒಂದೇ ಒಂದು ಸೀಟನ್ನು ಕೂಡ ಕಳೆದುಕೊಳ್ಳೋದಕ್ಕೆ ಇಷ್ಟಪಡ್ತಿಲ್ಲ. ಸೊ ಬಿಟ್ಟು ಹೋಗಿದ್ದ ಸ್ನೇಹಿತರನ್ನೆಲ್ಲ ಅವರು ಮತ್ತೆ ಮತ್ತೆ ತಮ್ಮೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದಾರೆ. ಈ ಕಾರಣದಿಂದಲೇ ಕರ್ನಾಟಕದಲ್ಲೂ ಕೂಡ jds ಜೊತೆ bjp high command ಮೈತ್ರಿ ಮಾಡಿಕೊಂಡಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ ಸ್ಥಳೀಯ bjp ನಾಯಕರ ವಿರೋಧ ಇದ್ರೂ ಕೂಡ ಹೈಕಮಾಂಡ್ ಎಲ್ಲರಿಗೂ ಕಮಾಂಡ್ ಕೊಟ್ಟು ಸುಮ್ಮನಾಗಿಸಿದೆ. ಅಷ್ಟರ ಮಟ್ಟಿಗೆ ಈ ಮೈತ್ರಿ ಬಿಗಿಯಾಗಿದೆ. ಸೊ bjp ತನ್ನ ಮೈತ್ರಿ ಪಕ್ಷಕ್ಕೆ mandya, hassan ಹಾಗೂ kolar ಕ್ಷೇತ್ರವನ್ನು ಕೂಡ ಬಿಟ್ಟುಕೊಟ್ಟಿದೆ. ಅಲ್ಲಿಗೆ ಪಕ್ಷೇತರ ಸಂಸದೆ sumalatha ಈ ಬಾರಿ ಕ್ಷೇತ್ರ ಇಲ್ಲದಂತಾಗಿದ್ದಾರೆ. ಅವರ ಮುಂದಿನ ನಡೆ ಏನು ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಮಂಡ್ಯದಲ್ಲಿ hdkumaraswamy, hassan ದಲ್ಲಿ ಪ್ರಜ್ವಲ್ reanna ಹಾಗೂ kolar ದಲ್ಲಿ ಮಲ್ಲೇಶ್ ಬಾಬು ಅವರನ್ನ jds ಅಭ್ಯರ್ಥಿಗಳನ್ನಾಗಿ ಮಾಡಿದೆ. ಈ ಮೂಲಕ ಮೂರೂ ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ jds ಹೆಜ್ಜೆಯನ್ನು ಇಟ್ಟಿದೆ.
ಗೆಳೆಯರೆ, ಈಗ mandya ವಿಚಾರಕ್ಕೆ ಬರೋದಾದರೆ mandya ಕ್ಷೇತ್ರದಲ್ಲಿ ಈಗಾಗಲೇ congress ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ. ನಾಗಮಂಗಲ ಮೂಲದ ಉದ್ಯಮಿ ವೆಂಕಟರಮಣೇಗೌಡ ಅಲಿಯಾಸ್ star chandru ಅವರು congress ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರನ್ನೇ ಕಣಕ್ಕಿಳೀರಿ ಅಂತ congress ಹೈಕಮಾಂಡ್ ಹೇಳಿತ್ತು. ಆದರೆ ಯಾಕೋ ಚಲುವರಾಯಸ್ವಾಮಿ ಅವರು ಅದಕ್ಕೆ ಹಿಂದೇಟನ್ನು ಹಾಕಿ ವೆಂಕಟರಮಣೇಗೌಡರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಈ ವೆಂಕಟರಮಣೇಗೌಡ ಅವರು ಗೌರಿಬಿದನೂರು ಪಕ್ಷೇತರ ಶಾಸಕ ಪುಟ್ಟಸ್ವಾಮಿಗೌಡರ ಸಹೋದರ, ಅಲ್ಲದೆ ಉದ್ಯಮಿ ಕೂಡ. ಹೀಗಾಗಿ ಅವರಿಗೆ ಸಂಪತ್ತಿನಲ್ಲಿ ಕೊರತೆ ಇಲ್ಲ. ಸೊ ಸರ್ಕಾರದ ಕಾರ್ಯಕ್ರಮಗಳು ಹಾಗೂ ಹಣಬಲವನ್ನು ಬಳಸಿಕೊಂಡು ಈ ಬಾರಿ ಶತಾಯಗತಾಯ ಮಂಡ್ಯವನ್ನು ಗೆಲ್ಲಬೇಕು ಅಂತ congress ಪಕ್ಷದ ನಾಯಕರು ಹೊರಟಿದ್ರು. ಅಲ್ಲದೆ ಈ ಬಾರಿ ಕೂಡ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿ ಆಗ್ತಾರೆ. ಸೊ ಅವರನ್ನು ಹೇಗೆ ಸೋಲಿಸಬೇಕು ಅನ್ನೋ ನಿಟ್ಟಿನಲ್ಲಿ congress ಪಕ್ಷ ರಣವ್ಯೂಹವನ್ನು ಹೆಣೆದಿತ್ತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. BJP high command Kumaraswamy ಅವರನ್ನೇ ಕಣಕ್ಕಿಳಿಯುವಂತೆ ಸಾಕಷ್ಟು ಸಲಹೆಯನ್ನು ಕೊಟ್ಟಿತ್ತು. ಪ್ರಧಾನಿ modi ಕೂಡ HDKಗೆ ಇದೇ ಮಾತನ್ನು ಹೇಳಿದರು. ಇಷ್ಟಾದರೂ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಕಣಕ್ಕಿಳಿಯೋದಕ್ಕೆ ಒಪ್ಪಿರಲಿಲ್ಲ. ಆದರೆ ಈಗ ಬದಲಾದ ಸನ್ನಿವೇಶದಲ್ಲಿ ಮಾಜಿ ಮುಖ್ಯಮಂತ್ರಿ HD Kumaraswamy Mandya ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಇನ್ನು mandya ಕ್ಷೇತ್ರದ ಬಲಾಬಲವನ್ನು ನೋಡಿದ್ರೆ ಈ ಕ್ಷೇತ್ರ congress ಹಾಗೂ JDS ಎರಡಕ್ಕೂ ತುಂಬಾನೇ ಮುಖ್ಯ ಅನ್ನಿಸ್ಕೊಂಡಿದೆ. ಒಂದು ಕಾಲದಲ್ಲಿ ಮಾಜಿ ಮುಖ್ಯಮಂತ್ರಿ SM Krishna, Ambareesh, ಮಾದೇಗೌಡರು congress ಗೆ ಬಲವಾಗಿದ್ದರು. ಹಾಗೆಯೇ ದೇವೇಗೌಡರ ಕಾರಣದಿಂದ ಮಂಡ್ಯದ ಜನ ಜನತಾದಳ ಹಾಗೂ JDS ಅನ್ನ ಬೆಂಬಲಿಸಿದರು. ಕಾವೇರಿ ನೀರಿನ ವಿಷಯದಲ್ಲಿ ದೇವೇಗೌಡರ ಹೋರಾಟ ಮಂಡ್ಯದ ಜನರ ಮನಸ್ಸನ್ನು ಗೆದ್ದಿತ್ತು. ಹೀಗಾಗಿ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ JDSಗೆ ತನ್ನದೇ ಆದ ಮತ ಇದೆ. ಸೊ mandya ಕ್ಷೇತ್ರದಲ್ಲಿ congress ಹಾಗೂ JDSನ ನಡುವೆ ನೇರ ನೇರ ಹಣಾಹಣಿ ಏರ್ಪಡುತ್ತೆ. ಇನ್ನು ಈ ಲೋಕಸಭಾ ಕ್ಷೇತ್ರದಲ್ಲಿ 1952ರಿಂದ 1980ರವರೆಗೂ congress ನದ್ದೇ ಕಾರ್ಬಾರು. 1968ರಲ್ಲಿ SM Krishna ಪ್ರಜಾ ಸೋಷಿಯಲಿಸ್ಟ್ ಪಕ್ಷದಿಂದ ಗೆದ್ದಿದ್ದು ಬಿಟ್ಟರೆ 1984ರವರೆಗೂ ಇಲ್ಲಿ congress ದೇ ಆಧಿಪತ್ಯ. ಆ ಬಳಿಕ ಅಂದರೆ 1984ರಲ್ಲಿ KV Shankaregowda ಅವರು ಜನತಾ ಪಕ್ಷದಿಂದ ಇಲ್ಲಿ ಸ್ಪರ್ಧಿಸಿ ಸಂಸದರಾಗಿ ಆಯ್ಕೆಯಾದರು. ಆದರೆ 1989ರ ಚುನಾವಣೆಯಲ್ಲಿ congress ಇಲ್ಲಿ ಮಾದೇಗೌಡರನ್ನ ಕಣಕ್ಕಿಳಿಸಿತು. ಹಾಗಾಗಿ mandya ಮತ್ತೆ congress ನ ತೆಕ್ಕೆಗೆ ಬಂತು. 1991ರಲ್ಲೂ ಕೂಡ ಜಿ ಮಾದೇಗೌಡ ಅವರು ಸಂಸದರಾಗಿ ಆಯ್ಕೆಯಾದರು. ಇನ್ನು 1996ರಲ್ಲಿ ಜನತಾದಳ ಈ ಕ್ಷೇತ್ರವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ತು. JDSನ ಕೃಷ್ಣ ಅವರು ಇಲ್ಲಿಂದ ಸಂಸದರಾಗಿ ಆಯ್ಕೆಯಾದರು. ಆ ಬಳಿಕ 1998ರಲ್ಲಿ ಅಂಬರೀಷ್ ಜನತಾದಳದಿಂದ ಸ್ಪರ್ಧಿಸಿ ಸಂಸದರಾದರು. ಆದರೆ 1999ರ ಹೊತ್ತಿಗೆ congress ಪಕ್ಷವನ್ನು ಸೇರಿದ್ದ ಅಂಬರೀಷ್ 99 ಹಾಗೂ 2004ರಲ್ಲಿ congress ನಿಂದ ಸಂಸದರಾಗಿ ಆಯ್ಕೆಯಾದರು. ಇನ್ನು 2009ರಲ್ಲಿ JDSನಿಂದ ಸ್ಪರ್ಧೆ ಮಾಡಿದ್ದ ಎನ್ ಚಲುವರಾಯಸ್ವಾಮಿ ಅಂಬರೀಷ್ ವಿರುದ್ಧ ಗೆದ್ದು ಸಂಸದರಾದರೆ, 2013ರಲ್ಲಿ ನಾಗಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದ ಚಲುವರಾಯಸ್ವಾಮಿ ಅವರು ಅಲ್ಲೂ ಕೂಡ ಗೆಲುವನ್ನು ಪಡ್ಕೊಂಡ್ರು. ಹೀಗಾಗಿ ಅಲ್ಲಿ ಸಂಸದ ಸ್ಥಾನಕ್ಕೆ ಚಲುವರಾಯಸ್ವಾಮಿ ರಾಜೀನಾಮೆಯನ್ನು ಕೊಡಬೇಕಾಗಿ ಬಂತು. ಅಲ್ಲಿ ಬೈ ಎಲೆಕ್ಷನ್ ನಡೀತು. ಆ ಬೈ ಎಲೆಕ್ಷನ್ನಲ್ಲಿ ರಮ್ಯಾ ಬಂದರು. ರಮ್ಯಾ ಅಲ್ಲಿ ಗೆಲುವನ್ನು ಕೂಡ ಸಾಧಿಸಿದ್ರು. ಆ ಬಳಿಕ 2014ರಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ CS Puttaraju versus Ramya ಅನ್ನೋ ವಾತಾವರಣ ಸೃಷ್ಟಿಯಾಯಿತು. ಆ ಲೋಕಸಭಾ ಚುನಾವಣೆಯಲ್ಲಿ ರಮ್ಯಾ ವಿರುದ್ಧ ಪುಟ್ಟರಾಜು 5,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಸಂಸದರಾದರು. ಆದರೆ 2018ರಲ್ಲಿ ಪುಟ್ಟರಾಜು ಅವರು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರಿಂದ ಮತ್ತೆ ಬೈ ಎಲೆಕ್ಷನ್ ನಡೀತು. ಆ ಬೈ ಎಲೆಕ್ಷನ್ನಲ್ಲಿ ಕೂಡ JDSನಿಂದ ಸ್ಪರ್ಧಿಸಿದ್ದ LR Shivaramegowda ಗೆಲುವನ್ನು ಸಾಧಿಸಿದರು. ಆದರೆ 2019ರಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ sumalatha ಅಂಬರೀಶ್ ಪಕ್ಷೇತರರಾಗಿ ಸ್ಪರ್ಧಿಸಿ ಸಂಸದರಾದರು. ಆ ಚುನಾವಣೆಯಲ್ಲಿ ಅವರು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ 1.25 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಲ್ಲಿ ಸೋಲಿಸಿದ್ರು. ಅಲ್ಲಿ ಅವತ್ತು ಅಂಬರೀಶ್ ಅವರ ಸಾವಿನ ಅನುಕಂಪ ಹಾಗೂ congress ಪಕ್ಷದ ಸಪೋರ್ಟ್ನಿಂದ sumalatha ಅವರಿಗೆ ಈ ಭರ್ಜರಿ ಗೆಲುವು ಸಿಕ್ಕಿತು. ಹೀಗಾಗಿ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ JDS ಮತ್ತು congress ಅನ್ನೋ ವಾತಾವರಣ ಇದೆ ಹೊರತು ಬೇರಿನ್ಯಾವುದೇ ಪಕ್ಷಗಳಿಗೂ ಕೂಡ ಸದ್ಯಕ್ಕೆ ಅಲ್ಲಿ ಜಾಗ ಕಾಣ್ತಾ ಇಲ್ಲ. ಈಗ ಮತ್ತೊಮ್ಮೆ ಮಂಡ್ಯ ಕ್ಷೇತ್ರಕ್ಕಾಗಿ JDS ಮತ್ತು congress ನಡುವೆ ಸಂಘರ್ಷ ಶುರುವಾಗಿದೆ. ಸದ್ಯ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ KR Nagar, KR Pete, Nagamangala, Pandavapura, Srirangapatna, Maddur, Malavalli ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ congress ಪ್ರಾಬಲ್ಯವನ್ನು ಹೊಂದಿದೆ. ಒಟ್ಟು 8 ಕ್ಷೇತ್ರಗಳಲ್ಲಿ KR ಪೇಟೆ ಒಂದನ್ನು ಹೊರತುಪಡಿಸಿದರೆ ಮಿಕ್ಕೆಲ್ಲ ಕ್ಷೇತ್ರಗಳಲ್ಲೂ ಕೂಡ congress ನ ಶಾಸಕರಿದ್ದಾರೆ. ಸೊ ಮೇಲ್ನೋಟಕ್ಕೆ congress ನ ಬಲ ಹೆಚ್ಚಾಗಿರುವಂತೆ ಕಾಣ್ತಾ ಇದೆ. ಇನ್ನು ಕ್ಷೇತ್ರದಲ್ಲಿ ಒಟ್ಟು 17,60,000ಕ್ಕೂ ಹೆಚ್ಚು ಮತದಾರರಿದ್ದಾರೆ. ಅದರಲ್ಲಿ ಒಕ್ಕಲಿಗ ಮತಗಳೇ ನಿರ್ಣಾಯಕ. ಮಂಡ್ಯ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಒಕ್ಕಲಿಗ ಮತದಾರರಿದ್ದಾರೆ. ಅವರ ನಂತರದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕುರುಬ, ಲಿಂಗಾಯತ ಹಾಗೂ ಅಲ್ಪಸಂಖ್ಯಾತ ಮತಗಳಿವೆ. ಇಲ್ಲಿ ಅಲ್ಪಸಂಖ್ಯಾತ ಮತಗಳು ಈ ಬಾರಿ ಸಾರಾಸಗಟಾಗಿ congress ಗೆ ಹೋಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು congress ಪಕ್ಷಕ್ಕೆ ಒಂದು ರೀತಿ ಪ್ಲಸ್ ಕೂಡ ಆಗಬಹುದು. ಅದೇ ರೀತಿ ಇದೇ ವಿಷಯ congress ಗೆ ಹಿನ್ನಡೆಯನ್ನು ಕೂಡ ಉಂಟು ಮಾಡ್ಬೋದು. ಯಾಕೆಂದರೆ ಅಲ್ಪಸಂಖ್ಯಾತರು ಒಂದಾಗ್ತಾ ಇದ್ದಾರೆ ಅಂದಾಗ ಇನ್ನುಳಿದ ಸಮುದಾಯಗಳು ಅದರ ವಿರುದ್ಧವಾಗಿ ಕನ್ಸಾಲಿಡೇಟ್ ಆಗಿಬಿಟ್ರೆ congress ನ ವಿರೋಧಿ ಪಾಳೆಯದ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಇದರ ಜೊತೆಗೆ ಕ್ಷೇತ್ರದಲ್ಲಿ JDSಗೆ ತನ್ನದೇ ಆದ ಮತಗಳಿವೆ. ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಸೋತಿದ್ರು ಕೂಡ ಅವರಿಗೆ 5,75,000ಕ್ಕೂ ಹೆಚ್ಚು ಮತಗಳು ಬಂದಿವೆ. ಸೊ ಅಲ್ಲಿ ಸಾಕಷ್ಟು ನಿಷ್ಠಾವಂತ JDS ಮತಗಳು ಇವೆ. ಇನ್ನು ಈ ಬಾರಿ ಅಭ್ಯರ್ಥಿಗಳು ಯಾರು ಅನ್ನೋದು ಕೂಡ ಚುನಾವಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. JDSನಿಂದ ಕುಮಾರಸ್ವಾಮಿ ಕಣಕ್ಕಿಳಿತಾ ಇರೋದ್ರಿಂದ ದೋಸ್ತಿಗಳ ಶಕ್ತಿ ಹೆಚ್ಚಾಗ್ತಾ ಇದೆ. ಹಾಗೆಯೇ congress ಪಕ್ಷ ವೆಂಕಟರಮಣೇಗೌಡರನ್ನ ಕಣಕ್ಕಿಳಿಸಿದ್ರೂ ಕೂಡ ಅಲ್ಲಿ ಚಲುವರಾಯಸ್ವಾಮಿ ಅವರೇ ಅಭ್ಯರ್ಥಿ ಅನ್ನುವ ಪರಿಸ್ಥಿತಿ ಇದೆ. ಸ್ವಾಮಿಗೌಡರು ಕೂಡ ಕ್ಷೇತ್ರದಲ್ಲಿ ಪ್ರಚಾರವನ್ನು ಹಾಗೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಅಭ್ಯರ್ಥಿಯಾಗಿ ಯಾರ ತೂಕ ಹೆಚ್ಚು ಅಂತ ನೋಡಿದಾಗ ಕುಮಾರಸ್ವಾಮಿಯವರು ಹೆಚ್ಚು ತೂಗ್ತಾರೆ. ಮಾಜಿ ಮುಖ್ಯಮಂತ್ರಿ ಕೂಡ ಆಗಿರೋದ್ರಿಂದ ಅವರ ಪರಿಚಯ ಕ್ಷೇತ್ರದಲ್ಲಿನ ಜನರಿಗೆ ತುಂಬಾನೇ ಇದೆ. ಮುಖ್ಯಮಂತ್ರಿಯಾಗಿದ್ದಾಗ ರೈತರ ಸಾಲ ಮನ್ನಾ ಮಾಡಿದ್ದ ಕುಮಾರಸ್ವಾಮಿ ಅವರನ್ನ ರೈತ ಸಮುದಾಯ ಇವತ್ತಿಗೂ ಮರ್ತಿಲ್ಲ. ಇದರ ಜೊತೆಗೆ bjp ವೋಟ್ಗಳು JDSನ ಬಲವನ್ನು ಹೆಚ್ಚು ಮಾಡ್ಬೋದು. ಅದರಲ್ಲೂ modi ಅವರನ್ನು ಬೆಂಬಲಿಸುವ ವೋಟ್ಗಳು ಈ ಬಾರಿ ಖಂಡಿತವಾಗ್ಲೂ JDSನ ಪಾಲಾಗಲಿವೆ. ಇನ್ನು ಕುಮಾರಸ್ವಾಮಿಯವರು ಮಂಡ್ಯದಿಂದ ಗೆದ್ರು ಅಂದರೆ ಮಂತ್ರಿ ಕೂಡ ಆಗ್ತಾರೆ ಅನ್ನೋ ವಿಷಯ ಹರಿದಾಡ್ತಾ ಇದೆ. ಅದು ಕುಮಾರಸ್ವಾಮಿಯವರ ಗೆಲುವಿಗೆ ಸಹಕಾರಿ ಕೂಡ ಆಗಬಹುದು. ಅದರಲ್ಲೂ ಕುಮಾರಸ್ವಾಮಿಯವರೇ ಕ್ಯಾಂಡಿಡೇಟ್ ಆಗಿರೋದ್ರಿಂದ JDS ಕಾರ್ಯಕರ್ತರು ಕೂಡ ಇನ್ನಷ್ಟು ಉತ್ಸಾಹದಲ್ಲಿ ಕೆಲಸ ಮಾಡ್ತಾರೆ. ಇದೆಲ್ಲವೂ ಕೂಡ JDSಗೆ ಪ್ಲಸ್ ಪಾಯಿಂಟ್. ಇನ್ನು JDSನ ಮೈನಸ್ ಏನು ಅನ್ನೋದನ್ನು ನೋಡಿದ್ರೆ ಕುಮಾರಸ್ವಾಮಿ ಅವರು ಈ ಕ್ಷೇತ್ರದವರಲ್ಲ, ಪಕ್ಕದ hassan ದಲ್ಲಿ ಅಣ್ಣನ ಮಗ ಕಣಕ್ಕಿಳಿದಿದ್ದಾರೆ. ಹಾಗೆಯೇ JDS ಅವಕಾಶವಾದಿ ಅನ್ನೋದನ್ನು congress ಪಕ್ಷ ಪ್ರಚಾರ ಮಾಡ್ತಾ ಇದೆ. ಇದೆಲ್ಲವೂ ಕೂಡ JDSನ ಮೈನಸ್ ಪಾಯಿಂಟ್ಗಳು. ಇಷ್ಟಾದರೂ ಕುಮಾರಸ್ವಾಮಿ ಅನ್ನೋ ಹೆಸರು ಎಲ್ಲ ಮೈನಸ್ಗಳನ್ನು ಪ್ಲಸ್ ಮಾಡುವ ಶಕ್ತಿಯನ್ನು ಹೊಂದಿದೆ ಅನ್ನೋದು JDS ನಾಯಕರ ಮಾತು. ಇನ್ನು congress ಪಕ್ಷಕ್ಕೆ ಈ ಬಾರಿ ಇಲ್ಲಿ ಗೆಲ್ಲಲೇಬೇಕಾದ ಒತ್ತಡ ಇದೆ. ಕ್ಷೇತ್ರದಲ್ಲಿ 7 ಮಂದಿ congress ಶಾಸಕರಿದ್ದಾರೆ. ಶಾಸಕರೇ ನಿರ್ಣಯ ಮಾಡಿ ಅಭ್ಯರ್ಥಿಯನ್ನು ಘೋಷಿಸಿಕೊಂಡಿದ್ದಾರೆ. ಸೊ ಇಲ್ಲಿ ಗೆಲ್ಲಬೇಕಾದ ಒತ್ತಡ ಅವರಿಗೆ ಇದೆ. ಇನ್ನು ಅಲ್ಪಸಂಖ್ಯಾತ ಹಾಗೂ ಹಿಂದುಳಿದ ಮತಗಳು ತಮ್ಮ ಪಾಲಾಗಲಿವೆ ಅನ್ನೋದು congress ನ ವಾದ. ಇದರ ಜೊತೆಗೆ ಒಂದಷ್ಟು ಒಕ್ಕಲಿಗ ಮತಗಳು ಬಂದು ಬಿಟ್ಟರೆ ಗೆಲುವು ನಮ್ಮದೇ ಅಂತಿದ್ದಾರೆ congress ನಾಯಕರು. ಆದರೆ congress ಗೆ ಇಲ್ಲಿ ಪ್ಲಸ್ ಪಾಯಿಂಟ್ಗಿಂತಲೂ ಮೈನಸ್ ಪಾಯಿಂಟ್ಗಳೇ ಹೆಚ್ಚಾಗಿವೆ. congress ನಲ್ಲಿ ಮೂಲ ಹಾಗೂ ವಲಸಿಗ ಅನ್ನೋ ವಿವಾದ ಭುಗಿಲೆದ್ದಿದೆ. ರವೀಂದ್ರರಂಥ ನಾಯಕರು ಚಲುವರಾಯಸ್ವಾಮಿ ಅವರ ವಿರುದ್ಧ ನೇರವಾಗಿ ಆರೋಪವನ್ನು ಮಾಡ್ತಿದ್ದಾರೆ. congress ನಲ್ಲಿ ಎಲ್ಲವೂ ಸರಿ ಇಲ್ಲ. ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರ ವಿರುದ್ಧ ಡಾಕ್ಟರ್ ಮಂಜುನಾಥ್ ಅವರು ಕಣಕ್ಕಿಳಿದಿರೋದ್ರಿಂದ DK Shivakumar ಅವರು ಆ ಕಡೆ ಗಮನ ಹರಿಸಬೇಕಾಗತ್ತೆ ಹೊರತು mandya ಕಡೆ ಅವರು ಹೆಚ್ಚು ಗಮನ ಹರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಕ್ಷೇತ್ರದ ಉಸ್ತುವಾರಿ ಚಲುವರಾಯಸ್ವಾಮಿ ಅಂಡ್ ಟೀಮ್ ಮೇಲಿರಲಿದೆ. ಇದರಿಂದ ಇದೆಲ್ಲದರ ಜೊತೆಗೆ ಇನ್ನು ಕೇಂದ್ರದಲ್ಲಿ ಈ ಬಾರಿ ಕೂಡ bjp ಸರ್ಕಾರವೇ ಬರಲಿದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ. ಇದೆಲ್ಲವೂ ಕೂಡ congress ಪಕ್ಷಕ್ಕೆ ಮೈನಸ್ ಪಾಯಿಂಟ್ಗಳ ಹಾಗೆ ಕಾಣ್ತಾ ಇದೆ. ಇವೆಲ್ಲ ಮೈನಸ್ಗಳನ್ನು ದಾಟಿ congress ಗೆಲುವಿನ ಹಾದಿಗೆ ಇಳಿಬೇಕಾಗಿದೆ. ಇನ್ನು ಈಗಾಗಲೇ congress ಪಕ್ಷ ಗೆಲುವಿಗೆ ಭರ್ಜರಿ ರಣತಂತ್ರವನ್ನು ಮಾಡಿದೆ. star chandru ಅವರು ಮಂಡ್ಯದಲ್ಲಿ ಮನೆ ಕೊಂಡ್ಕೊಂಡಿದ್ದಾರೆ. ಆ ಮೂಲಕ ತಾನು ಎಲ್ಲೂ ಹೋಗೋದಿಲ್ಲ, ತಾನು ಇಲ್ಲೇ ಇರ್ತೀನಿ ಅನ್ನೋ ಸಂದೇಶವನ್ನು ಕೊಡ್ತಿದ್ದಾರೆ. ಹಾಗೆಯೇ ಶಾಸಕರಾದ ರವಿ ಗಣಿಗ, ನರೇಂದ್ರ ಸ್ವಾಮಿ, ರಮೇಶ್ ಬಂಡಿಸಿದ್ದೇಗೌಡ, ಉದಯ್, ಚಲುವರಾಯಸ್ವಾಮಿ, ರವಿಶಂಕರ್ ಸೇರಿದ ಹಾಗೆ ಹಾಲಿ ಶಾಸಕರು congress ನ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. star chandru ಲೋಕಲ್ ಅಂತ ಹೇಳಿ ಅವರ ಪರ ಪ್ರಚಾರ ನಡೆಸಲಾಗ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಫ್ಯಾಕ್ಟರ್ ಹಾಗೂ ಗ್ಯಾರಂಟಿಗಳನ್ನು ನಂಬಿಕೊಂಡು ಮಂಡ್ಯದಲ್ಲಿ ಗೆಲ್ತೀವಿ ಅಂತ congress ಹೇಳ್ತಾ ಇದೆ.
ಮತ್ತೊಂದು ಕಡೆ jds ಹಾಗೂ bjp ಕೂಡ ತುಂಬಾನೇ ಹುಷಾರಾಗಿ ಈ ಬಾರಿ ಪ್ರತಿತಂತ್ರವನ್ನು ಹೆಣಿತಾವೆ. bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಳೆದ ಬಾರಿ mandya ವಿಧಾನಸಭೆಯಲ್ಲಿ ಸೋತ ಅಭ್ಯರ್ಥಿಗಳ ಸಭೆ ಮಾಡಿ mandya ಕ್ಷೇತ್ರದಲ್ಲಿ ಈ ಬಾರಿ ಮೈತ್ರಿ ಅಭ್ಯರ್ಥಿಯ ಗೆಲುವಿಗೆ ಸಹಕಾರ ಕೊಡುವಂತೆ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ಮಾಜಿ ಶಾಸಕರನ್ನ, bjp ಮುಖಂಡರನ್ನ ಭೇಟಿ ಮಾಡಿ ಬೆಂಬಲ ಕೇಳ್ತಾ ಇದ್ದಾರೆ. ಇನ್ನು jds ನಾಯಕರಾದ ಪುಟ್ಟರಾಜು, HD Manju, Ravindra Srikantaiah, Ramachandru, Annadani, Suresh Gowda, DC Thammanna ಸೇರಿದ ಹಾಗೆ ನಾನಾ ನಾಯಕರು ಕುಮಾರಸ್ವಾಮಿ ಅವರ ಗೆಲುವಿಗೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಗೆಳೆಯರೆ, ಇಲ್ಲಿ ಕುಮಾರಸ್ವಾಮಿಯವರು ಕಣಕ್ಕಿಳಿತಾ ಇರೋದ್ರಿಂದ ಒಂದಷ್ಟು ಕ್ಷೇತ್ರಗಳ ಮೇಲೆ ನೇರ ಪರಿಣಾಮ ಬೀರಲಿದೆ. mandya ಕ್ಷೇತ್ರದಲ್ಲಿ ಕುಮಾರಸ್ವಾಮಿಯವರ ಸ್ಪರ್ಧೆಯಿಂದ ಬೆಂಗಳೂರು ಗ್ರಾಮಾಂತರ, hassan, ಮೈಸೂರು ಹಾಗೂ ತುಮಕೂರು ಲೋಕಸಭಾ ಕ್ಷೇತ್ರಗಳ ಮೇಲೆ ಪ್ರಭಾವ ಇರಲಿದೆ. ಹೀಗಾಗಿನೇ bjp high command ಕೂಡ ಕುಮಾರಸ್ವಾಮಿಯವರೇ mandya ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿ ಅನ್ನುವ ಸಲಹೆಯನ್ನು ಕೊಟ್ಟಿದ್ದದ್ದು. ಇದೆಲ್ಲದರ ನಡುವೆ sumalatha ಅವರು ಏನು ಮಾಡ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. sumalatha ಅವರ ಬೆಂಬಲವನ್ನು ಕೂಡ ಕೇಳೋದಾಗಿ ಕುಮಾರಸ್ವಾಮಿ ಹೇಳಿದ್ದಾರೆ. ಆದರೆ sumalatha ಅವರು ಮಾತ್ರ ಈ ಬಗ್ಗೆ ಇನ್ನೂ ಯಾವುದೇ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಈ ಬಾರಿ ಅವರು ತಟಸ್ಥರಾಗ್ತಾರಾ, jds ಅಭ್ಯರ್ಥಿಯನ್ನು ಬೆಂಬಲಿಸ್ತಾರಾ ಅಥವಾ ರಾಜಕೀಯವೇ ಬೇಡ ಅಂತ ಹೊರಗುಳಿತಾರಾ ಅನ್ನೋದರ ಕುತೂಹಲ ಹೆಚ್ಚಾಗ್ತಾ ಇದೆ. ಇದು ಗೆಳೆಯರೆ mandya ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.